ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಇವತ್ತಂತಾರಲ್ರಿ ನನ್ನ ಕೆಲವೊಂದು ಮನಸ್ಸಿನ ಮಾತುಗಳು ಹೇಳಕತ್ತೀನಿ ರೀ. ಯಾಕಂದ್ರೆ ಮುಂದಿದ್ದಾಗ ಹೇಳ್ಕೊಕಾಗಲ್ರಿ ಮನುಷ್ಯ, ಕೆಲವೊಂದು ಮಾತುಗಳು ಇರ್ತಾವಲ್ರಿ, ಹಿಂದೆ ಹೇಳ್ಬೇಕಾಗ್ತದ. ತೋ ಇಲ್ಲಿ ನೋಡ್ರಿ, ನಮ್ಮ ಮಾಮವ್ರು ಏನು ಮಾಡತ್ತಾರ, ನಮ್ಮ ಹೊಲದಾಗ ಎಣ್ಣೆ ಹೊಡ್ಲಿಕತ್ತಾರ, ಹತ್ತಿ ಹಾಕ್ಯಾರ ನಮ್ಮ ಹೊಲದಾಗ, ಎಣ್ಣೆದು ಹೊಡ್ಲಿಕತ್ತಾರಂತ, ಏನು ನೇಗಲದು ಹೊಡ್ಲಿಕತ್ತಾರ ಅಂತ ಅಲ್ಲಕತ್ತಿದ್ರು. ಇವ್ರು ನಮ್ಮ ಮಾಮವ್ರು ನೋಡ್ರಿ, ಇಲ್ಲೇ ನೀರು ತುಂಬ್ಲತ್ತಾರಲ್ರಿ ಬಕೆಟ್ ತೊಗೊಂಡು. ಇವ್ರು ನಮ್ಮ ಮಾಮವರು ಅಲ್ಲಿ ನೀರು ಹಾಕ್ಲತ್ತಾರ, ಅಲ್ಲಿ ನೀರು ಹಿಡ್ಕೊಂಡು ನಿಂದಿರ್ಲತ್ತಾರ. ಅವರು ಸಂತೋಷ್ ಅವ್ರ ಮಾಮನು ಮತ್ತು ಸಂತೋಷ್ ಅವ್ರ ಮಾಮನ ಮಗ ಹರ ನೋಡ್ರಿ ಅವರು.
ಡ್ರೆಸ್ ಭಾರಿ ಸಸಿ ತೋರಿಸ್ ಕಳಿಸ್ತೀರಿ.
ಈ ವಿಡಿಯೋ ನೀವು ಕಂಟಿನ್ಯೂ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗ್ತದ ನಾ ಏನು ಹೇಳ್ಬೇಕಂತಲತ್ತೀನಿ, ನನ್ನ ಮನಸ್ಸಿನ ಮಾತುಗಳು ಏನವ ಅಂತ ಕೇಸಿ. ನಮ್ಮ ಅತ್ತಿ ನಮ್ಮ ಮಾವಾಗ ನಾ ಏನು ತಿಳ್ಕೊಂಡು, ನಮ್ಮ ಅತ್ತಿ ಮಾವ ನನಗೆ ಏನು ತಿಳ್ಕೊಂಡಾರಂತ. ಭಾಳಷ್ಟು ಮಂದಿ ಭಾಳಷ್ಟು ಮಾತಾಡ್ತಾರೆ, ಅವಕ್ಕೆಲ್ಲ ಸೈಡಿಗಿಟ್ಟು ನಾವೆಲ್ಲರೂ ಹೆಂಗಿದ್ದೀವಂತ ಈ ವಿಡಿಯೋದಾಗ ನಿಮಗೆ ಗೊತ್ತಾಗ್ತದ ನೋಡಿ. ಕಂಟಿನ್ಯೂ ಆಗಿ ನೋಡ್ರಿ.
ಆಂಟಿ ಹುಲ್ಲು ಒಕ್ಕಟ್ಲಕತ್ತಿದಲ್ಲ, ಹುಲ್ಲು ಏನು ಹುಲ್ಲು ಒಕ್ಕಟ್ಟಕತ್ತಿದಲ್ಲ, ಫುಲ್ಲ
ಹ್ಮ್ ಹೌದ ಹೌದು, ಹಿಂಗೆ ಮಳ್ಯಾದು.
ಹುಲ್ಲು ಬೆಳೆ ನಡ್ದದ. ಊಟ ಊಟ ಮಾಡಿರಿಲ್ಲ?
ಹ್ಮ್ ಮಾಡಿದೇವ ಊಟ.
ಹ್ಞೂ, ಅದೇ ಹೇಳ್ತಿರ್ ಚಾ ಕುಡ್ದಿರತ್ತ ಹೊಲ್ದಾಗ ಈಗ ಬಿಸಿ ಬಿಸಿದ್ ಮಾಡಿ. ಏನ್ರಿ ಚಾ ಕುಡ್ದಿರೇನೋ ಈಗ? ಭಾರಿ ಕಾಣ್ಸಕತ್ತದ ಹೊಲ. ಅಂಟಿ ನಮ್ <laughs> ನಮ್ದೇ ಹೊಲ ಅದ, ನಮ್ದೇ ಹೊಲ ಅದಾವ.
ನಿಮ್ದೇ ಹೊಲ ಅದ ನೋಡ್ರಿ.
ಅಂದ್ರೆ ಬಿ ನೀವು ಮಾಡ್ಲತ್ತೀರಲ್ಲ, ನಮ್ಕಿಂತ ಜಾಸ್ತಿ ಅದು ನಿಮ್ದು ಹೊಲ ಅದ.
ಹ್ಮ್.
ಪಾಪ ನೀವು ಇಷ್ಟು ಕಷ್ಟಪಟ್ಟೆಲ್ಲ ಅದ್ರಾಗ ಹಾಕ್ತೀರಿ, ಬೆಳಿತೀರಿ, ರೆಡಿಮೇಡ್ ಊಟ ತಂದ್ ಕೆಸೆ ನಮ್ಮ ಕೈಯಾಗ ಕೊಡ್ಲಕತ್ತೀರಿ. Thank you. <laughs> ನೋಡಲ್ಲಿ ನಮ್ಮ ತಮ್ಮ ಸಂತಪ್ಪಾಗ ಆರಾಮಿಲ್ಲ ಅಂದ್ರೆ ಬಿ ಪಾಪ ಹೊಲ್ದಾಗ ಹೋಗ್ಕೇಸಿನ್ರ ಕೆಲಸ ಮಾಡ್ಲಕತ್ತಾನವ.
ಅಲ್ಲಿ ಹೊಲ ನೀರ್ ಹೊಡಿತಾರ ನೋಡಪ್ಪ.
ಎಷ್ಟು ಆ ಎಷ್ಟು ಚಂದ ಕಾಣಿಸ್ಲತ್ತದ ನೋಡಿ ಗಿಡ. ಅವನೇ ಕೆಲಸ ಮಾಡತ್ತಾನ, ಏನ್ ಮಾಡತ್ತಾನವ
ಹ್ಮ್ ನೀರ್ ಹೊಡ್ಲಿತ್ತಾನ.
ನೋಡಗ. ಏ ಅಂಟಿ, ಅವನಿಗೆ ಅಂದಿನಿಲ್ಲ, ಅವನಿಗೆ ಕೆಲಸ ಮಾಡಬೇಡ ಅಂತ ಹೇಳಂತ ಅವನಿಗೆ ಬೈ ಒಂದ್ ಸ್ವಲ್ಪ. ಅವನಿಗೆ ಆಪ್ರೇಷನ್ ಆಗ್ಯದ ಈಗ ಮೊನ್ನೆ.
ಕೇಳಲ್ರಿ.
ಕೇಳಲ್ಲ ಅಂದ್ರೆ ಹೆಂಗವ, ಈಗೆಲ್ಲ ಕುಣಿಲಿಕತ್ತಾನ, ಆಮ್ಯಾಗ ನನ್ನಂಗೆ ಕುದಿರ್ತಾನ ನೋಡು. ಅಲ್ಲ ಮತ್ತೆ ಕೇಳಿ ನಾನು
ನಿಮ್ ಪಾದೆ.
ನಮ್ಮ ನಮ್ಮ ಅತ್ತಿ ಕೇಳಿ ನಾನು ಭಾಳ ಕುಣಿತಿದ್ದ, ಈಗ ನೋಡಿ ತಪ್ಪಾಗ ಬಡ್ದ್ಕೊಂಡು ಕೂತಿನ ಒಂದ್ ಜಾಗದಾಗ, ಕೈ ಬ್ಯಾನಿ ಕಾಲ್ ಬ್ಯಾನಿ ಅನ್ಕೋತ. ಏ ಅಂಟಿ, ಏನ್ ಗಿಡನೂ ಕಿತ್ತಕತ್ತಿದ್ದೇನೆ, ಪೂರಾ ಸಾಪೆ ಮಾಡ್ದಲ್ ಹೊಲ. ಇಲ್ಲ ಪೂರಾ ಸಾಪೆ ಮಾಡಿದಲ್ಲ, ಹೊಲನೇ ಸಾಪ್ ಮಾಡ್ದೇನು.
ಆ ಕಡೆ ಬೆಳೆಯದ.
ಹೌದು, ಮತ್ತು ಇದು ಮತ್ತೆ ಅರ್ಧ ಬಿಟ್ಟಿರೇನು? ಹೌದು, ಭಾರಿ ಅದ, ಭಾರಿ ಅದ ಬಿಡು. ಎಷ್ಟು ಚಂದ ಕಾಣಿಸ್ಲತ್ತಾವ ಗಿಡಗಳು.
ಮಮ್ಮಿ, ಅಲ್ಲಿ ನಾ ಇತ್ತಲ್ಲ, ಫಟ ಫಟ್ ಕಿತ್ತು.
ಹ್ಞೂ, ಏ ನೀ ಭಾಳ ಪಟ ಪಟ ಕಿತ್ತತಿ ಬಿಡಪ್ಪ. ಅಚ್ಚಕ್ಕಿಂದ ಏನದ ಅದು ಹಸರು ಹಸರಂದ ಏನು ಕಾಣಿಸ್ಲತ್ತದ ಅದ್ ಸೈಡ್ದು?
ಅವು ನಮ್ಮ ಮೆಣಸಿನಕಾಯಿ, ಟೊಮಾಟೊ.
ಅಚ್ಚ, ನೀವು ನೀವು ಹಚ್ಚಿರೇನು ಮೆಣ್ಸಿಕಾಯಿ ಟಮಟೆ? ಏ ಭಾರಿ ಅದ ಬಿಡು, ಭಾರಿ ಅದ.
ನಾವು
ಟಮಟೆ ಆಗ್ಯಾವೇನು? ಟಮಟೆ ಆಗ್ಯಾವ? ಮೆಣ್ಸಿಕಾಯಿ ಆಗ್ಯಾವ? ಹ್ಞೂ, ಆಗ್ಯಾವಲ್ಲ. ಅಲ್ಲಿ ಹೊಲ್ದಾಗ ಚಂದ ನೆಟ್ವರ್ಕ್ ಬರಲ್ಲ. ಏ ಮೆಣ್ಸಿಕಾಯಿ ಆಗ್ಯಾವಲ್ಲೋ ನೀನ.
ಮಮ್ಮಿ.
ಇಲ್ಲಿ ಇಲ್ಲಿ ನೂರ ಇಪ್ಪತ್ತು ದೀಡ್ಶೆ ರೂಪಾಯಿ ಕಿಲೋ ಅದ ಟಮಟೆ ದಿಲ್ಲಿದಾಗ. ಮೆಣ್ಸಿಕಾಯಿ ರೀ ಐವತ್ತು ರೂಪಾಯಿ ಪಾವ್ ಮೆಣ್ಸಿಕಾಯಿ ಅದ ಇಲ್ಲಿ.
और गांव में फ्री में फ्री।
ಹ್ಮ್, ನೋಡಲ್ಲ ನಮ್ಮ ಹೊಲ್ದಾಗೆ ಅವ. ಹ್ಮ್, ಏ ಯವ್ವ, ಎಷ್ಟು ಕ್ಯೂಟ್ ಅವ.
ಖಗ್ಗ ಖಗ್ಗ ಚೆನ್ನ ಚೆನ್ನ.
ಎಷ್ಟ್ರೇ ಚಂದವ ನೋಡವು. ನೋಡ್ರಿ, ನಮ್ಮ ಅತ್ತಿ ನಮ್ಮ ಮಾಮ ವಿಡಿಯೋ ಕಾಲ್ ಮಾಡಿದ್ರು, ಮಾತಾಡ್ದ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ವಿಡಿಯೋ ನೋಡ್ಕೋತೆ ನನಗೆ ಒಂದಿಷ್ಟೆಲ್ಲ ವಿಡಿಯೋ ಮಾಡಿ ಕಳಿಸ್ರಿ ಅಂತ ಒಂದೇ ಮಾತಂದು ನೋಡ್ರಿ. ಒಂದು ಮಾತಂದು ಒಂದು ನಿಮಿಷ ಭೀ ಆಗಿಲ್ಲ, ಅವಾಗಿಂದ ಅವಾಗೆ ನನಗೆ ವಿಡಿಯೋ ಮಾಡ್ಕೇಸಿಂದ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಯಾರು ಅತ್ತಿ ಮಾವ ಹೆಂಗೆ ಹರಾರೋ ಏನು ಹರಾರೋ ನನಗದು ನನಗೆ ಗೊತ್ತಿಲ್ಲ ನೋಡ್ರಿ. ಆದರ ನಮ್ಮ ಅತ್ತಿ ಮಾಮ ಮಾತ್ರ ಭಾಳ ಅಂದ್ರೆ ಭಾಳ ಒಳ್ಳೆಯವ್ರು ಹರ ನೋಡ್ರಿ. ಎಲ್ಲರ ಮನ್ಯಾಗ ಜಗಳ ಆಗ್ತದ್ರಿ, ಯಾರ ಮನ್ಯಾಗ ಜಗಳ ಆಗಲ್ಲ ಹೇಳಿ ನೋಡಮ್? ಎಲ್ಲರ ಮನ್ಯಾಗ ಜಗಳ ಆತ. ಆದ್ರೆ ನಮ್ದು ಹೆಂಗದ ಗೊತ್ತರಿ, ನಾವು ಎಂದೂ ಹಿಂಗೆ ನಮ್ಮ ಸಲುವಾಗಿ ಎಂದೂ ನಾವು ಜಗಳ ಆಡ ಯಾವಾಗ ಆಡಿದ್ರು ಭೀ ಸಂತೋಷದ ಸಲುವಾಗಿ ಜಗಳ ಆಡಿ ಹೊರತಾಗಿ ಹಿಂಗೆ ನಮ್ಮ ನಾವು ಜಗಳ ಯಾವುದೇ ಇಲ್ಲ ನೋಡ್ರಿ. ಅವ್ರು ನನಗೆ ಇಷ್ಟು ಸಪೋರ್ಟ್ ಮಾಡ್ತಾರಂದ್ರೆ ತೋ ಈ ವಿಡಿಯೋ ಮುಖಾಂತರ ನಮ್ಮ ಅತ್ತಿ ನಮ್ಮ ಮಾಮಾಗ ನಾ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, thank you so much. ನೀವು ಇಷ್ಟು ಒಳ್ಳೆ ಅತ್ತಿ ಮಾವ ಇದ್ದೀರಿ. ನನಗೆ ಯಾವಾಗ ಭೀ ನೀವು ಸೊಸೆ ಥರ ನೋಡಲ್ಲ, ನಮ್ಮ ಮಗಳ ಥರನೇ ನೀವು ನನಗೆ ಜೀವ ಮಾಡ್ಕೊತಿರ್ತೀರಿ. ಬೇರೆಯವ್ರಾದ್ರೆ ಅದು ಮಾಡಬೇಡ, ಇದು ಮಾಡಬೇಡ, ಹಂಗೆ ಯಾಕೆ ಮಾಡ್ತಿ, ಹಿಂಗೆ ಯಾಕೆ ಮಾಡ್ತಿ ಅಂತಾರೆ. ಆದ್ರೆ ನನಗೆ ಯಾವಾಗ ಭೀ ನೀವು ಎದಕ್ಕೂ ಅಂದಿಲ್ಲ. ಯಾವಾಗ ಭೀ ನೀವು ಅಂತೀರಿ, ಏನು ಭೀ ಮಾಡಿರಿ ಒಳ್ಳೇದು ಮಾಡಿರಿ, ನಿಮ್ಮ ಮಕ್ಳಿಗೆ ಚಲೋ ಸಾಲಿ ಕಲಿಸ್ರಿ, ವಿದ್ಯಾಬುದ್ಧಿ ಕಲಿಸ್ರಿ, ಇದೇ ಹೇಳ್ತೀರಿ. ತೋ thank you so much. ಇದೇ ರೀತಿ ನೀವು ಎಷ್ಟು ನನಗೆ ಇಷ್ಟು ಪ್ರೀತಿ ಅಭಿಮಾನ ಸಪೋರ್ಟ್ ಏನು ತೋರಿಸ್ಲತ್ತೀರಲ್ರಿ, ನಾವು ಭೀ ನಿಮಗೆ ಅಷ್ಟೇ ಚಂದ ನೋಡ್ಕೋಬೇಕಂತ ನನಗೆ ಸಂತೋಷಕ್ಕೆ ಭಾಳ ಅಂದ್ರೆ ಭಾಳ ಆಸೆ ಅದ.
ನಾನು ನಿಮ್ಮ ಬಗ್ಗೆ ಏನು ಹೇಳಿರಿ, ನಿಮ್ಮ ಬಗ್ಗೆ ನಾ ಏನೂ ಹೇಳಪ್ಲೇನೇ ಇಲ್ಲ. ನೀವು ನನಗೆ ಅಷ್ಟು ಚಂದ ನೋಡ್ಕೊಂಡು ಹೋಗ್ತೀರಿ. ಮಕ್ಕಳಿಗೆ ಆಗಲಿ, ನನಗೆ ಆಗಲಿ, ಸಂತೋಷಗೆ ಆಗಲಿ, ನಾವು ನಿಮಗೆ ಭಾಳ ಕಷ್ಟ ಕೊಟ್ಟಿವಿ. ನಮ್ಮ ನಾವು ಎಷ್ಟು ಕಷ್ಟ ಕೊಟ್ಟಿವಿ ಅಂದ್ರೆ ನಿಮ್ಮ ಚಪ್ಪಲ್ ಬಲ್ ನಿಂದ್ರಷ್ಟು ಭೀ ನಾವು ಯೋಗ್ಯ ಇರಲ್ಲ. ನಾ ಸಂತೋಷ್ ಇಬ್ಬರು ಅಷ್ಟು ಭೀ ನಮಗೆ ಕೆಪಾಸಿಟಿ ಇಲ್ಲ. ಆದರ ನೀವು ನಮಗೆ ಎಷ್ಟು ಜೀವ ಮಾಡ್ತೀರಂತಂದ್ರೆ ಅದು ನಮಗೆ ಗೊತ್ತದ, ಅದು ನಿಮಗೆ ಗೊತ್ತದ. ಎಲ್ಲರಿಗೆ ಹೇಳ್ಕೊಳ್ದಾಗ ಅದು ಏನೂ ಇಲ್ಲ, ಹೌದಿಲ್ಲ? ನೀವು ನಮಗೋಸ್ಕರ ಎಷ್ಟು ಹೊಡೆಸ್ಕೊಂಡ್ರಿ, ಬಡಿಸ್ಕೊಂಡ್ರಿ, ಎಷ್ಟು ಕಷ್ಟಪಟ್ಟರಿ, ಏನೇನೋ ಆಯಿತು ಲೈಫ್ನಾಗ, ಭಾಳಷ್ಟು ಎಲ್ಲ ಬಂತು ಹೋಯ್ತು. ಆದ್ರೆ ಭೀ ಅವಕ್ಕೆಲ್ಲ ಸೈಡಿಗೆ ಎತ್ತಿಟ್ಟು ಎಲ್ಲ ಒಕ್ಕಾಟ್ ಕೇಸಿಂದ ಯಾವಾಗ ಭೀ ನೀವು ಎಷ್ಟು ಜೀವ ಮಾಡ್ತೀರಲ್ಲ, ನಮಗೆ ಅಷ್ಟೇ ಸಾಕು. ನಮಗೇನು ಹೊಲ ಮನೆ ಆಸ್ತಿ ಪಾಸ್ತಿ ನಮಗೆ ಏನೂ ಬೇಕಾಗಿಲ್ಲ. ಈಗ ನಮಗೆ ನೀವು ಎಷ್ಟು ಚಂದ ನೋಡ್ಕೊಂಡು ಹೊಲತ್ತೀರಲ್ರಿ, ನಮಗೆ ಅಷ್ಟೇ ಚಂದ ನೋಡ್ಕೊಂಡು ಹೋದ್ರೆ ಸಾಕು ನೋಡಿರಿ. ಮತ್ತು ನಮಗೆ ಏನೂ ಬೇಕಾಗಿಲ್ಲ ರೀ. ರೀ ನೀವು ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ಲಕತ್ತೀರ I hope ಅಂತ ನನಗೆ ಅನ್ಸ್ಲಕತ್ತದ. ಅಗರ್ಸೆ ವಿಡಿಯೋದಾಗ ನನ್ನಿಂದ ಏನಾರೇ ತಪ್ಪಾಗಿತ್ತು, ನಾ ಏನಾರೇ ತಪ್ಪು ಹೇಳಕತ್ತೀನಿ ಅಂತಂದ್ರೆ ನಾ ಮೊದಲೇ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ಇದ್ರಾಗ ನೋಡ್ರಿ, ನಾ ಏನೋ ಅಂತಾರೆ ಹಿಂಗೆ ಕದ್ದಿ ಮುಚ್ಚಿ ಮಂದಿಗೆ ಮಸ್ಕ ಹಚ್ಚಂತ ಮಾತು ನಾ ಏನೂ ಮಾತಾಡಕತ್ತಿಲ್ಲ. ನಾ ಇದ್ದಿದ್ದು ಇದ್ದಂಗೆ ಹೇಳ್ತೀನಿ ನೋಡ್ರಿ. ಯಾವಾಗ ಭೀ ಏನಂತ ಇದ್ದಿದ್ದು ಇದ್ದಂಗೆ ಹೇಳೋದಕ್ಕೆ ಅದು ಏನೋ ಖಾರ ಹತ್ತ, ಈ ಮೆಣ್ಸಿನ್ಕಾಯಿ ನೋಡತ್ತೀರ, ಖಾರ ಹತ್ತದಂಗೆ ಇದ್ದೀನಿ ನೋಡ್ರಿ ನಾ ರೀ. ಹೆಂಗದ ನನ್ನ ನೇಚರ್ ಅಂದ್ರೆ ನಾ ಎಲ್ಲ ನನ್ನೋರು ನನ್ನೋರು ಅಂತ ತಿಳ್ಕೊಂಡು ಬದಕ್ ಭಾಳ ಹುಡುಗಿದ್ದೀನಿ ನೋಡ್ರಿ. ನಮ್ಮ ಅತ್ತಿ ನಮ್ಮ ಮಾವಾಗ ಬೇಕಾದ್ರೆ ನೀವು ಹೋಗಿ ಕೇಳ್ರಿ. ಅದಕ್ಕೆ ನಂಗೆ ನಮ್ಮ ಅತ್ತಿ ಮಾವ ಇಷ್ಟೊಂದು ಇಷ್ಟಪಡ್ತಾರಂದ್ರೆ ನಮ್ಮ ಅಂಬಿಕಾ ಇದ್ದಿದ್ದು ಇದ್ದಂಗೆ ಹೇಳ್ತಾ, ಕಡ ಮುಡಿ ಕಡ್ಡಿ ಮುರಿದು ಕೈಗೆ ಕೊಡ್ತಾ ಹಂಗೆ ಅಂತಾರೆ ಅವ್ರು. ನನಗೆ ಅವ್ರಿಬ್ರು ಹುಡುಗಿಯರಿಗೆ ಎಷ್ಟು ಪ್ರೀತಿ ಮಾಡ್ತಾರೆ ನೋಡ್ರಿ, ಅಷ್ಟೇ ನನಗೂ ಅವ್ರು ಅಷ್ಟೇ ಪ್ರೀತಿ ಮಾಡ್ತಾರೆ. ಹಂಗಂತ ಕೇಸಿಂದ್ರ ನಮ್ಮ ತಂದೆ ತಾಯಿನ ಎಷ್ಟು ಜೀವ ಮಾಡ್ತೀನಿ ನೋಡ್ರಿ, ಅಷ್ಟೇ ನಮ್ಮ ಅತ್ತಿ ನಮ್ಮ ಮಾಮಾಗೂ ನಾ ಜೀವ ಮಾಡ್ತೀನಿ. ಅವ್ರು ನಮ್ಮ ಮಮ್ಮಿ ನಮ್ಮ ಪಪ್ಪಾಗ ಎಷ್ಟು ಸಮಾನತೆಯಾಗಿ ನೋಡ್ಕೋತೀನಿ, ನಮ್ಮ ಅತ್ತಿ ನಮ್ಮ ಮಾಮ ನಮ್ಮ ಮಮ್ಮಿ ನಮ್ಮ ಪಪ್ಪನ ನಾಲ್ಕು ಜನ ನನ್ನ ಪಾಲಿಗೆ ಸೇಮ್ ಅರ ನೋಡಿ. ನಾ ಯಾರಿಗೂ ತೆಳಗ ಮ್ಯಾಗ ಮಾಡೋದು ನನಗೆ ಇಷ್ಟನೇ ಇಲ್ಲ ನೋಡ್ರಿ. ಅದ್ರಾಗ ಬೇರೆ ನಮ್ಮದು ಲವ್ ಮ್ಯಾರೇಜ್ ಅದ ರೀ. ಭಾಳಷ್ಟು ಮಂದಿಗೆ ಗೊತ್ತಿದ್ದಿರಬೇಕು, ಭಾಳಷ್ಟು ಮಂದಿಗೆ ಗೊತ್ತಿಲ್ಲ. ನಮ್ಮದು ಲವ್ ಮ್ಯಾರೇಜ್. ನಾವೊಂದು ಲಂಬಾಣಿ ಹುಡುಗಿದ್ದೀನಿ, ಸಂತೋಷ್ ಒಂದು ತಳವಾರ ಹುಡುಗ ಅನ ರೀ. ನಮ್ಗೆ ಇಬ್ಬರು ಮಕ್ಳು ಹರ, ಯಶ ಮತ್ತು ಆಶೀಶ್ ಅಂತ ಕೇಸಿನ. ಎರಡು ಸಾವಿರದ ಹನ್ನೊಂದರದಾಗ ನಮ್ಮ ಮದ್ವೆ ಆಗ್ಯದ್ರಿ. ಹದಿನಾಲ್ಕು ವರ್ಷ ಆಲಕ್ ಹೊಂಟಿತ್ತು. ನಮ್ಮ ತವ್ರ ಮನೆಗೆ ನಾ ಹೋಗಂಗಿಲ್ಲ. ನಮ್ಮ ಅತ್ತಿ ನಮ್ಮ ಮಾಮ ನನಗೆ ಎಂದೂ ಹಿಂಗೆ ಈ ಕಡೆಯಿಂದ ಸರ್ದು ನೀ ಈ ಕಡೆ ಕುಂದ್ರು ಅಂತಂದಿಲ್ಲ ನೋಡಿ. ನಮಗೋಸ್ಕರ ಇಷ್ಟು ಕಷ್ಟಪಟ್ಟಾರ, ಇಷ್ಟು ಕಷ್ಟಪಟ್ಟಾರ್ರಿ. ಸಂತೋಷ್ ಅವ್ರು ಅವ್ರು ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತಾರೆ, ಏನಂದ್ರೆ ನಿನ್ನ ಹೆಂಡತಿ ಮಕ್ಳಿಗೆ ಚಂದ ನೋಡ್ಕೊ ನೋಡಪ್ಪ, ನಮಗೆ ನೋಡ್ತೇವೆ ಬಿಡ್ತೇವೆ ನಮಗೆ ಗೊತ್ತಿಲ್ಲ, ನಿನ್ನ ಹೆಂಡತಿ ಮಕ್ಳಿಗೆ ಚಂದ ನೋಡ್ಕೋರಿ, ಚಲೋ ಓದಿಸು ಬರಸು, ಚಂದಿರಿ ನಿಮ್ಮ ಲೈಫ್ನಾಗ ನೀವು ಅಂತ ಕೇಸಿ ನಮ್ಮ ಮಾಮ ನಮ್ಮ ಅತ್ತಿ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತಾರೆ ನೋಡ್ರಿ. ಅಗರ್ಸೆ ನನ್ನ ಮಾತನಾಗ ಏನರ ತಪ್ಪಿತ್ತಂದ್ರೆ ನಾ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮಗೂ ಭಾಳಷ್ಟು ಕಷ್ಟವ ರೀ. ಆದ್ರೆ ಎಲ್ಲನೇ ಸೋಷಿಯಲ್ ಮೀಡಿಯಾ ಮುಂದೆ ಬಂದು ಕೇಸಿ ಹೇಳ್ಕೊಂಡರೆ ಹೇಳ್ಕೊಕ್ ಆಗಂಗಿಲ್ಲ. ಏನು ಏನು ಹೇಳಿ ಏನು ಬಿಡಲಿ, ನನಗೆ ಏನು ಹೇಳ್ಬೇಕು ಅನ್ನೋದೇ ನನಗೆ ಅರ್ಥ ಆಗಲ್ಲಾಗ್ಯದ ನೋಡ್ರಿ. ಹಂಗಾಗ್ಯದ ಲೈಫ. ತೋ
ನಮ್ಮಿಂದಲೇ ಬೇರೆಯವ್ರು ಕಲೀಲಿ. ಯಾಕಂದ್ರೆ ನಾವು ನಮ್ಮ ತಂದೆ ತಾಯಿಗೆ ಏನೋ ಭಾಳ ತ್ರಾಸು ಕೊಟ್ಟಿವಿ. ನಾನು ನಮ್ಮ ತಂದೆ ತಾಯಿಗೆ ಭಾಳ ತ್ರಾಸು ಕೊಟ್ಟಿನಿ, ಮರ್ಯಾದೆ ತೆಗ್ದೀನಿ. ಸಂತೋಷ್ ಬರೋ ಅವ್ವಪ್ಪನ ಬಕ್ಕು ತ್ರಾಸು ಕೊಟ್ಟಾನ, ಬಕ್ಕು ಮರ್ಯಾದೆ ತೆಗ್ದಾನ. ಆದ್ರೆ ತಂದೆ ತಾಯಿ ಹಂಗೆ ಯಾರೂ ಆಗಲ್ಲ ನೋಡಿ. ನಿಮ್ಮ ಕೈ ಮುಗಿದು ಕೇಳಕತ್ತೀನಿ ರೀ ಎಲ್ಲರಿಗೆ, ನಿಮ್ಮ ಅವ್ವ ಅಪ್ಪಗಾಗಲಿ ನಿಮ್ಮ ಅತ್ತಿ ಮಾವಗಾಗಲಿ ಯಾವಾಗ ಭೀ ಮನ್ಸು ನೋಯ್ಸಕ್ಕೆ ಹೋಗ್ಬೇಡ್ರಿ. ಅವ್ರು ಎಲ್ಲರಿಗೆ ಚಂದ ನೋಡ್ಕೊ. ಅವರಿದ್ರೆ ನಾವು ರೀ, ಅವ್ರಿದ್ರೆ ನಮ್ಮ ಮರ್ಯಾದೆ ಅದಾರ. ನಮಗೆ ನಮ್ಗೆ ಏನೇ ತ್ರಾಸ ಆಗ್ಯದಂತ ಒಂದು ಫೋನ್ ಮಾಡಿ ಹಾರಾರ ಅವರೇ ಬರ್ತಾರೆ, ಬೇರೆ ಯಾರೂ ಬರಲ್ರಿ. ಮತ್ತು ಯಾರು ಯಾರಿಗೂ ಆಗಂಗಿಲ್ಲ ನೋಡ್ರಿ. ನಾನು ನಿಮ್ಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಅಗರ್ಸೆ ನನ್ನ ಮಾತ್ನಾಗ ಏನೇ ತಪ್ಪಿತ್ತಂದ್ರೆ ನಾನು ಮೊದಲೇ ಇನ್ನೊಮ್ಮೆ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿ.